ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಹನ್ನೆರಡು ಗಂಟೆ ಆಯಿತು. ಒಳ್ಳೆ ರೀತಿಯಲ್ಲಿ ಇದು ಬಿಸಿಲುಂಟು. ಚಾಯ ಊಟ ಎಲ್ಲ ಮಾಡಿ ಸೀದಾ ಈಚೆ ಬಂದಿದ್ದೇನೆ. ಇವತ್ತು ಪದಾರ್ಥ ಅಂತ ಹೇಳ್ಬೇಕಾದ್ರೆ, ನಿನ್ನೆ ರಾತ್ರಿ ಅಮ್ಮ ಮಾಡಿದ ಸೂಪರ್ ಆಗಿರೋ ಒಣ ಮೀನಿನ ಪದಾರ್ಥ ಇತ್ತು. ಅದನ್ನು ತಿಂದು ಮುಗಿಸಿ ಈಗ ಬಂದಿದ್ದೇನೆ. ನಮ್ಮ ಮನೆಯಲ್ಲಿ ಇವತ್ತು toothpaste ಖಾಲಿಯಾಗಿದೆ. ಎಷ್ಟು ತುಂಬ ದಿವಸ ಆಗಲಿಲ್ಲ ತಂದು, toothpaste ಖಾಲಿಯಾಗಿದೆ. ನಮ್ಮ ಮನೆಯಲ್ಲಿ ಏಳು ಜನ ಇದ್ದಾರೆ. ಬೆಳಿಗ್ಗೆ ಮಾತ್ರ ಯೂಸ್ ಮಾಡೋದು ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ನಾನು ಒಮ್ಮೊಮ್ಮೆ ರಾತ್ರಿ ಯೂಸ್ ಮಾಡ್ತೇನೆ. ಇವತ್ತು ನಾವು toothpaste, ಒಂದು toothpaste ಎಷ್ಟು ದಿನಕ್ಕೆ ಬರುದು ಅಂತ ಚೆಕ್ ಮಾಡಿ ನೋಡುವ ಬನ್ನಿ. ನಮ್ಮ ಮನೆಯಲ್ಲಿ ಜಾಸ್ತಿ ಆಗಿ ಮೂವತ್ತೈದು ಗ್ರಾಮ್, ಐವತ್ತು ಗ್ರಾಮ್ toothpaste ಯೂಸ್ ಮಾಡೋದು. ಕೆಲವು ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಆಗಿರುವ ಗ್ರಾಮ್ ಇರುವ toothpaste ಯೂಸ್ ಮಾಡ್ಬೋದು. ಇವತ್ತು ನಾವು ಒಂದು toothpaste ಎಷ್ಟು ದಿನಕ್ಕೆ ಬರುದು ಅಂತ ಚೆಕ್ ಮಾಡಿ ನೋಡುವ ಬನ್ನಿ. ಅದಕ್ಕೆ ಬೆದ್ರಂಪಳಕ್ಕೆ ಹೋಗಿ ಎರಡು toothpaste ತರುವ ಬನ್ನಿ ಫ್ರೆಂಡ್ಸ್. ಇದ್ದೇನೆ ಬೆದ್ರಂಪಳದಲ್ಲಿದ್ದೇನೆ. ಬೆದ್ರಂಪಳ ಎರಡು ಉಂಟು, ಕೆಳಗೆ ಬೆದ್ರಂಪಳ, ಮೇಲೆ ಬೆದ್ರಂಪಳ. ಅದರಲ್ಲಿ ಕೆಳಗೆ ಬೆದ್ರಂಪಳದ ಅಂಗಡಿ ಇಲ್ಲ, ಮೇಲೆ ಬೆದ್ರಂಪಳ ಅಂಗಡಿ ಇದ್ದರೆ toothpaste ತಂದು ಚೆಕ್ ಮಾಡಿ ನೋಡುವ. ಒಂದು toothpaste ಎಷ್ಟು ದಿನಕ್ಕೆ ಬರುದು ಚೆಕ್ ಮಾಡಿ ನೋಡುವ ಬನ್ನಿ.
One hour later.
ನಮ್ಮ ಮನೆಯಲ್ಲಿ ಜಾಸ್ತಿಯಾಗಿ ಐವತ್ತು ಗ್ರಾಮ್ ಯೂಸ್ ಮಾಡೋದು, ಇಲ್ಲಾಂದರೆ ಮೂವತ್ತಾರು ಗ್ರಾಮ್ ಯೂಸ್ ಮಾಡೋದು. ಮೂವತ್ತಾರು ಗ್ರಾಮಿಗೆ ಇಪ್ಪತ್ತು ರೂಪಾಯಿ ಕೊಡಬೇಕು. ನಮ್ಮೂರಲ್ಲಿ ಎಲ್ಲ ಏರಿಯಾದಲ್ಲಿ ಇಪ್ಪತ್ತು ರೂಪಾಯಿ ಕೊಡಬೇಕು. ನಾನು ಬೆದ್ರಂಪಳಗೆ ಹೋಗಿ ಒಂದು toothpaste ತಂದಿದ್ದೇನೆ. ಇದು ಎಷ್ಟು ದಿನಕ್ಕೆ ಬರುವುದು ಚೆಕ್ ಮಾಡಿ. ನಿಮ್ಮ ಮನೆಯಲ್ಲಿ ಎಷ್ಟು ದಿನಕ್ಕೆ ಕಾಲ್ಗೇಟ್ toothpaste, ಎಲ್ಲ ಕಂಪನಿಯ toothpaste ಎಷ್ಟು ದಿನಕ್ಕೆ ಬರುವುದು ಅಂತ ಚೆಕ್ ಮಾಡಿ ಹೇಳಿ, ಕಮೆಂಟ್ ರೀತಿಯಲ್ಲಿ ಹೇಳಿ. ಒಂದು ಇನ್ಫಾರ್ಮೇಷನ್ ವಿಡಿಯೋ ಒಂದು ಮಾಡುವಂಥ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಅದಕ್ಕೆ ಈ ರೀತಿ ಒಂದು ವಿಡಿಯೋ ಮಾಡಿದ್ದು. ಹೊರಗೆ ಹೋಗ್ಲಿಕ್ಕೆ ಆಗುವುದಿಲ್ಲ, ಅಷ್ಟು ಬಿಸಿಲುಂಟು ಇವತ್ತು. ಬನ್ನಿ, ಇವತ್ತು ನಾವು ಈ ಒಂದು toothpaste ಎಷ್ಟು ದಿನಕ್ಕೆ ಬರುವುದು ಅಂತ ನೋಡುವ ಬನ್ನಿ ಫ್ರೆಂಡ್ಸ್. ಎಷ್ಟು ದಿನಕ್ಕೆ ಬರುವುದು ಅಂತ ಚೆಕ್ ಮಾಡಿ ನೋಡುವ. toothpaste ಇದು ಯಾವ ಕಂಪನಿಯ toothpaste? ಕಾಲ್ಗೇಟ್ ಕಂಪನಿಯ toothpaste. ಇದು ಕೇವಲ ಮೂವತ್ತಾರು ಗ್ರಾಮಿನ toothpaste. ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಡಬೇಕು. ಇದರಲ್ಲಿ ರೇಟ್ ಇಪ್ಪತ್ನಾಲ್ಕು ರೂಪಾಯಿ ಹಾಕಿದ್ದಾರೆ, ಆದರೆ ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಡಬೇಕು. ಇದು ಎಷ್ಟು ದಿನಕ್ಕೆ ಬರುವುದು ಚೆಕ್ ಮಾಡಿ ನೋಡುವ. ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ? ಏಳು ಜನ ಇದ್ದಾರೆ. ಅವರಿಗೆ ಒಂದೊಂದು ಡ್ರಾಪ್ ಆಗಿ ಎಷ್ಟು ದಿನಕ್ಕೆ ಬರುವುದು ಅಂತ ಚೆಕ್ ಮಾಡಿ ನೋಡುವ ಫ್ರೆಂಡ್ಸ್ ಬನ್ನಿ. ಇದರಲ್ಲಿ ಫುಲ್ಲು ಗಾಳಿ ಇರುವುದು, ನೀವೇ ನೋಡಿ, ಫುಲ್ಲು ಗಾಳಿ ಇರುವುದು. ಇದು ಎಷ್ಟು ದಿನಕ್ಕೆ ಬರುವುದು ಅಂತ ಚೆಕ್ ಮಾಡಿ ನೋಡುವ. ನಮ್ಮ ಮನೆಯಲ್ಲಿ ಟೋಟಲ್ ಏಳು ಜನ ಇದ್ದಾರೆ. ಅದಕ್ಕೆ ಒಂದೊಂದು ಡ್ರಾಪ್ ಹಾಕಿ ನೋಡುವ ನೋಡುವ ಫ್ರೆಂಡ್ಸ್. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. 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 ಒಂದು.
ಮೂವತ್ತಾರು ಗ್ರಾಮಿನ toothpaste ಫುಲ್ಲಾಗಿ ಖಾಲಿ ಆಯಿತು. ಇದು ಎಷ್ಟು ದಿನಕ್ಕೆ ಬರುವುದಂತ ಚೆಕ್ ಮಾಡಿ ನೋಡು ಫ್ರೆಂಡ್ಸ್. ಬನ್ನಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ದಿನಕ್ಕೆ ಬಂತು. ನಮ್ಮ ಮನೆಯಲ್ಲಿ ಏಳು ಜನ ಇದ್ದಾರೆ, ಅದಕ್ಕೆ ಹನ್ನೆರಡು ದಿನಕ್ಕೆ ಬಂತು. ನಿಮ್ಮ ಮನೆಯಲ್ಲಿ ಈ ಮೂವತ್ತಾರು ಗ್ರಾಮಿನ toothpaste ಯೂಸ್ ಮಾಡಿದರೆ ಎಷ್ಟು ದಿನಕ್ಕೆ ಬರುವುದಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಇದು ಜಸ್ಟ್ ಒಂದು ಇನ್ಫಾರ್ಮೇಷನ್ ವಿಡಿಯೋ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಜಾಸ್ತಿಯಾಗಿ ಐವತ್ತು ಗ್ರಾಮು ಅರವತ್ತು ಗ್ರಾಮು ಯೂಸ್ ಮಾಡೋದು. ನಮ್ಮ ಮನೆಯಲ್ಲಿ ಜಾಸ್ತಿಯಾಗಿ ಕಾಲ್ಗೇಟ್ ಕಂಪನಿಯ toothpaste ಯೂಸ್ ಮಾಡೋದು. ಕೆಲವು ಕಂಪನಿ ಉಂಟು. ಅದೇ ರೀತಿ ಇದರಲ್ಲಿ ಒಂದು ಬಿಸ್ನೆಸ್ ಟ್ರಿಕ್ ಯೂಸ್ ಮಾಡ್ತಾರೆ ಕಂಪನಿಯವರು. ಯಾಕಂದರೆ ಇದರ ರಂಧ್ರ ನೋಡಿ, ದೊಡ್ಡ ರಂಧ್ರ, ಈ ಟೂತ್ ಪೇಸ್ಟ್ನ ರಂಧ್ರ ದೊಡ್ಡದಿರ್ತದೆ. ಇದಕ್ಕಿಂತ ಇದಕ್ಕಿಂತ ಸಣ್ಣ ಇತ್ತು, ಈಗ ದೊಡ್ಡದಾಗಿ ಸ್ವಲ್ಪ. ಈ ನಮ್ಮ ಮನೆಯಲ್ಲಿ ಈ ಮೂವತ್ತಾರು ಗ್ರಾಮ್ ಯೂಸ್ ಮಾಡಿದರೆ ಹನ್ನೆರಡು ದಿನಕ್ಕೆ ಬರ್ತಂತ ನಾನೊಂದು ಅಂದಾಜಿಗೆ ಲೆಕ್ಕ ಮಾಡಿದ್ದು. ನಿಮಗೆ ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾನೆ ನೋಡು ಬಾಯ್ಸ್. ಬಾಯ್ ಎಲ್ಲ ಒಣಗುತ್ತದೆ ಗಾಯ್ಸ್, ಮಾತಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲುಂಟು ಫ್ರೆಂಡ್ಸ್. ಬಾಯ್ ಬಾಯ್.